ಓಕೆ, ಸೊ ಈಗ ಅಪ್ಪ ಅಮ್ಮ ಇದೆಲ್ಲ ಲೈಫ್ ಒಂದು ಕಡೆ, ರಕ್ಷಕ್ ಅವ್ರದ್ದು ಇನ್ನೊಂದು ಸೈಡ್ ಅಂದ್ರೆ ಲೈಫಲ್ಲಿ ಒಂದು ಹುಡುಗಿ ಗರ್ಲ್ ಫ್ರೆಂಡು ಅಥವಾ ಏನಾದರೂ ಇರುತ್ತೆ. ನಿಮ್ಮ ಪಾಸ್ಟ್ ರಿಲೇಶನ್ಶಿಪ್ ಏನಾದರೂ ಇದೆಯಾ ಅಥವಾ ಯಾವ್ದಾದ್ರು ಹುಡುಗಿ ಇದ್ರಾ? ನೆಕ್ಸ್ಟ್ ಫ್ಯೂಚರ್ ಹುಡುಗಿ ಹೇಗಿರಬೇಕು, ಏನಿದೆ ಥಾಟ್ಸು ಈ ಲವ್ ಲೈಫ್ ಅಂತ ಬಂದಾಗ ರಕ್ಷಕ್ ಅವ್ರದ್ದು ಏನು ಥಾಟ್, ಪಾಯಿಂಟ್ ಆಫ್ ವ್ಯೂ ಏನು ಅಂತ?
ಇವಾಗ ನನಗೆ ಇಪ್ಪತ್ತ್ಮೂರು ವಯಸ್ಸು. ನಾನು ಅಮ್ಮನಿಗೆ ಹೇಳಿದ್ದೀನಿ, ನನಗೆ ಯಾವ್ದಾದ್ರು ಒಂದು ಹುಡುಗಿ ಇಷ್ಟ ಆದರೆ ಇಪ್ಪತ್ತೆಂಟು ವಯಸ್ಸಿಗೆ ನಾನು ಮದುವೆ ಆಗ್ತೀನಿ ಅಂತ.
ಹಾ, ಓಕೆ,
ಇಪ್ಪತ್ತೇಳು ವಯಸ್ಸಲ್ಲಿ ಯಾವ್ದಾದ್ರು ಒಂದು ಹುಡುಗಿನ ಇಷ್ಟಪಡ್ತೀನಿ, ಇಷ್ಟಪಟ್ಟಾದ್ಮೇಲೆ ಇಪ್ಪತ್ತೆಂಟು ವಯಸ್ಸಲ್ಲಿ ಮದುವೆ ಆಗ್ತೀನಿ.
ಹಾ ಹಾ
ಅದು ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಅಮ್ಮನಿಗೆ ಹೇಳ್ತೀನಿ ನೋಡು ಅಂತ, ನೋಡ್ತಾರೆ. ನನಗೆ ಇಷ್ಟ ಆದರೆ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಸುಮ್ಮನೆ ಇರ್ತೀನಿ ಅಷ್ಟೇ.
ಹಾ ಓಕೆ, ಒಂದಷ್ಟು ಕ್ವಾಲಿಟೀಸು ಹಿಂಗಿರ್ಬೇಕು, ಈಗ ಹುಡುಗಿರ್ಗಾರ ಇರುತ್ತೆ, ಒಂದು ಸಿಕ್ಸ್ ಫೀಟ್ ಟಾಲ್ ಇರಬೇಕು ಅಥವಾ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತೆಲ್ಲ ಇರುತ್ತೆ. ನಿಮಗೆ ಏನಿದೆ, ಹುಣ್ಣು ನಿಮ್ಮ ಹುಡುಗಿ ಏನಿರ್ಬೇಕು, ಒಂದು ಬೇಸಿಕ್ ಕ್ವಾಲಿಟೀಸ್ ಏನಿದೆ, ಹಿಂಗಿರ್ಬೇಕು ಅಂತ ನಮ್ಮ ಚಾನೆಲ್ ಮೂಲಕ ಸಿಕ್ಕಿದ್ರು ಸಿಗ್ಬೋದು, ಹೇಳಿ.
ಕ್ಯಾಶುವಲಾಗಿ ನಮ್ಮ ಅಮ್ಮನ ಜೊತೆ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿ ಮಾತಾಡಬೇಕು. ಆವಾಗಲೇ ಹೇಳ್ದಂಗೆ ಕೊನೆಗೆ ಲೈಫಲ್ಲಿ ಒಂದೇ ಸಿಗೋದು ಖುಷಿ.
ಹಾ
ಯಾರ ಜೊತೆ ಸೇರಿದಾಗೂ ಒಂದೇ ಖುಷಿ ಇರ್ಬೇಕು ನನಗೆ.
ಹಾ
ಮದುವೆ ಆಗೋದೇನಕ್ಕೆ ಒಂದು ಖುಷಿಯಾಗಿರೋಕ್ಕೆ, ಯಾಕಂದರೆ ಅವ್ರ ಲೈಫಲ್ಲಿ ಏನೋ ನಡೆದಿರುತ್ತೆ ಪಾಸ್ಟಲ್ಲಿ, ಅದು ನಮ್ಮನೆಗೆ ಬಂದಾಗ ಅವ್ರಿಗೆ ಅದು ಅನುಭವ ಆಗಬಾರ್ದು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ನೋಡ್ಕೊಬೇಕು, ನಾನು ಖುಷಿ ಖುಷಿಯಾಗಿ ಇರಿಸ್ಬೇಕು. ನನಗೆ ಬೈಯೋದಾಗಲಿ ಮತ್ತೊಂದಾಗಲಿ ಅವೆಲ್ಲ ಯಾವತ್ತೂ ನಾನು ಮಾಡಲ್ಲ. ಎಲ್ಲ ಜೊತೆ ಖುಷಿಯಾಗಿರಬೇಕು, ಅವರು ನನ್ನ ಜೊತೆ ಖುಷಿಯಾಗಿರಬೇಕು, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಬೇಕು. ಅದಿದ್ದರೆ ಸಾಕಿನ್ನೇನು ಬೇಡ.